ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಇಸ್ಲಾಮಿಕ್ ಯುದ್ಧಕ್ಕೆ ಈಗ ಬಹುದೊಡ್ಡ ತಿರುವು ಸಿಗುವ ಲಕ್ಷಣ ಕಾಣಿಸ್ತಾ ಇದೆ. Israel ಗಾಜಾವನ್ನ ವಶಕ್ಕೆ ತಗೊಳ್ಳೋಕೆ ಮುಂದಾಗಿದೆ. 2 ತಿಂಗಳ ಕದನ ವಿರಾಮ ಬಳಿಕ Gaza ನೆಲಕ್ಕೆ Israel ಭೂಸೇನೆಯನ್ನ ನುಗ್ಗಿಸಿದೆ. ಅಲ್ಲದೆ ಒಂದೊಂದೇ ಪ್ರದೇಶಗಳನ್ನು ವಶಕ್ಕೆ ಪಡೆದು ಮುಂದಕ್ಕೆ ಸಾಗ್ತಾ ಇದೆ. ಈಗ ಆಲ್ರೆಡಿ ನೆಟಾರಿಮ್ ಕಾರಿಡಾರ್ ವಶಕ್ಕೆ ಪಡೆದಿರುವುದಾಗಿ Israel ಸೇನೆ ಹೇಳ್ಕೊಂಡಿದೆ. ಈ ಮೂಲಕ ಈಗ Israel ನ ಮ್ಯಾಪ್, ಆ ಮೂಲಕ ಜಗತ್ತಿನ ಮ್ಯಾಪೇ ಚೂರು ಚೇಂಜ್ ಆಗಿದೆ. ಸದ್ಯ ಯುದ್ಧ ಟ್ಯಾಂಕ್ಗಳು ಗಾಜಾದ ಒಂದೊಂದೇ ಭಾಗದ ಮೇಲೆ ದಾಳಿ ನಡೆಸ್ತಾ ಇದ್ದಾವೆ. ಮಧ್ಯ, ಉತ್ತರ ಮತ್ತು ದಕ್ಷಿಣ Gaza ಎಲ್ಲ ಕಡೆ ಸುತ್ತುವರಿತಾ ಇದ್ದಾರೆ. ಈ ಕ್ಷಣಕ್ಕಿರೋ ಮಾಹಿತಿ ಪ್ರಕಾರ ಈ ಹೊಸ ದಾಳಿಯಲ್ಲಿ ಕನಿಷ್ಠ 70 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಮಧ್ಯ ಮತ್ತು ಉತ್ತರ ಗಾಜಾದಲ್ಲಿ 50 ಮಂದಿ ಮೃತಪಟ್ಟರೆ ದಕ್ಷಿಣ ಗಾಜಾದಲ್ಲಿ 20 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮೊನ್ನೆ Gaza ಮೇಲೆ ದೊಡ್ಡ ಏರ್ ಸ್ಟ್ರೈಕ್ ನಡೆಸಿದ ನಂತರ Israel ಈ ಭೂ ದಾಳಿಯನ್ನ ಈಗ ನಡೆಸ್ತಾ ಇದೆ. ಅಂದಹಾಗೆ ಈ ನೆಟಾರಿಮ್ ಕಾರಿಡಾರ್ ಅಂದ್ರೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಉತ್ತರ Gaza ಮತ್ತು ದಕ್ಷಿಣ ಗಾಜಾವನ್ನ ಬೇರೆ ಮಾಡೋ ಪ್ರದೇಶ. ಅದನ್ನೇ ವಶಕ್ಕೆ ಪಡೆಯಲಾಗಿದೆ. ಸದ್ಯ ಇದನ್ನ Israel ತನ್ನ ಬಳಿ ಪೂರ್ತಿಯಾಗಿ ಇಟ್ಕೊಳ್ಳುತ್ತಾ ಇಲ್ವಾ ಕ್ಲಾರಿಟಿ ಇಲ್ಲ. ಆದರೆ ಬಫರ್ ಝೋನ್ ಕ್ರಿಯೇಟ್ ಮಾಡೋಕೆ ಈ ಕಾರಿಡಾರ್ನ ವಶಕ್ಕೆ ಪಡಿತಾ ಇದ್ದೀವಿ ಅಂತ Israel ಸದ್ಯಕ್ಕೆ ಹೇಳಿದೆ. ಅಂದ್ರೆ ಇನ್ಮೇಲೆ ಇದು Israel ನ ಕಂಟ್ರೋಲಿಗೆ ಹೋಗ್ತಾ ಇದೆ. ಇನ್ನು ಈ ದಾಳಿ ಬಗ್ಗೆ Israel ರಕ್ಷಣಾ ಸಚಿವ ರಿಯಾಕ್ಟ್ ಮಾಡಿದ್ದಾರೆ. ಇದು ಜಸ್ಟ್ ಆರಂಭ, ಇನ್ಮೇಲಿದೆ ನೋಡಿ ನಿಮಗೆ ಹಬ್ಬ ಅಂತ ಫಿಲ್ಮಿ ಸ್ಟೈಲ್ನಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ Gaza ಜನರಿಗೂ ಕೊನೆ ಎಚ್ಚರಿಕೆ, America ಅಧ್ಯಕ್ಷರು ಕೊಟ್ಟಿರೋ ಅಡ್ವೈಸ್ ತಗೊಳ್ಳಿ, ಬೇಗ ಇಸ್ರೇಲಿ ಒತ್ತೆಯಾಳುಗಳನ್ನು ಕಳಿಸಿ, ಹಮಸ್ನ ಅಧಿಕಾರದಿಂದ ಕೆಳಗಿಳಿಸಿ, ಆಗ ನಿಮ್ಮ ಮುಂದೆ ಬೇರೆ ಆಯ್ಕೆಗಳು ಓಪನ್ ಆಗ್ತವೆ, ನೀವು ಇಷ್ಟಪಟ್ಟರೆ ಜಗತ್ತಿನ ಬೇರೆ ರಾಷ್ಟ್ರಗಳಿಗೂ ಹೋಗ್ಬೋದು, ಇಲ್ಲ ನರಕದ ಬಾಗಿಲು ಓಪನ್ ಆಗುತ್ತೆ ಅಂತ Israel ಸೇನೆ Gaza ಜನರಿಗೂ ವಾರ್ನಿಂಗ್ ಕೊಟ್ಟಿದ್ದಾರೆ, ಹಮಾಸ್ಗಳಿಗೆ ನೀವು ಸಪೋರ್ಟ್ ಮಾಡಂಗಿಲ್ಲ ಅಂತ. ಈ ಮೂಲಕ ಗಾಜಾವನ್ನ ಯಹೂದಿ ರಾಷ್ಟ್ರ Israel ಪೂರ್ತಿಯಾಗಿ ತನ್ನ ರಾಷ್ಟ್ರಕ್ಕೆ ಸೇರಿಸಿಕೊಳ್ಳೋಕೆ ರೆಡಿಯಾಗಿರೋಂಗೆ ಕಾಣಿಸ್ತಾ ಇದೆ. ಏನೋ ಗಾಜಾದ ವಿಶ್ವಸಂಸ್ಥೆಯ ಕಚೇರಿಗಳ ಮೇಲೂ ಕೂಡ Israel ದಾಳಿ ಮಾಡಿದೆ. ಮಧ್ಯ ಗಾಜಾದಲ್ಲಿರೋ ವಿಶ್ವಸಂಸ್ಥೆ ಪ್ರಧಾನ ಕಚೇರಿ ಮೇಲೂ ಕೂಡ ಏರ್ ಸ್ಟ್ರೈಕ್ ನಡೆಸಿದೆ. ಇದಕ್ಕೆ ವಿದೇಶಿ ಪ್ರಜೆಯೊಬ್ಬರು ಮೃತಪಟ್ಟಿದ್ದಾರೆ, 4 ವಿದೇಶಿಗರು ಗಾಯಗೊಂಡಿದ್ದಾರೆ ಅಂತ Gaza ಆರೋಗ್ಯ ಸಚಿವಾಲಯ ತಿಳಿಸಿದೆ. ಆದರೆ ಇಸ್ರೇಲಿ ಸೇನೆ ಮಾತ್ರ ಇಲ್ಲ, ನಾವು ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಮೇಲೆ ದಾಳಿ ಮಾಡಿರೋದಲ್ಲ, ಹಮಸ್ ನೆಲೆಯನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ಅದು ವಿಶ್ವಸಂಸ್ಥೆ ಕಚೇರಿ ಆಗಿರಲಿಲ್ಲ, ಅಲ್ಲಿ ಹಮಸ್ಗಳಿದ್ರು ಅನ್ನೋದು Israel ನ ವಾದ. ಇತ್ತ Israel ನ ಈ ಭೀಕರ ದಾಳಿಗೆ Gaza ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಪ್ರಾಣ ಉಳಿಸ್ಕೊಳ್ಳೋಕೆ ಉತ್ತರ ಗಾಜಾದಿಂದ ಕಾಲ್ಕಿತ್ತು ದಕ್ಷಿಣ Gaza ಕಡೆಗೆ ಓಡಿದ್ದಾರೆ.
ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಈ ಮುಂಚೆ ಯುದ್ಧ ಶುರುವಾದಾಗ ಈ ಜನ ಉತ್ತರದಿಂದ ದಕ್ಷಿಣಕ್ಕೆ ಬಂದಿದ್ರು. Israel ಒತ್ತಾಯಪೂರ್ವಕವಾಗಿ ಅವ್ರನ್ನ ದಕ್ಷಿಣಕ್ಕೆ ತಳ್ಳಿತ್ತು. ಆದರೆ ಕದನ ವಿರಾಮದ ನಂತರ ಇವರೆಲ್ಲ ಮತ್ತೆ ಉತ್ತರ Gaza ಗೆ ಬಂದಿದ್ರು. 2 ತಿಂಗಳು ಯಾವುದೇ ಸಮಸ್ಯೆ ಇರಲಿಲ್ಲ, ಅಲ್ಲೇ ಕಾಲ ಕಳೆದಿದ್ರು. ಈಗ ಮತ್ತೆ ಕದನ ವಿರಾಮ ಉಲ್ಲಂಘನೆಯಾಗಿ Gaza ಮೇಲೆ Israel ದಾಳಿ ಮಾಡಿದೆ. ಹೀಗಾಗಿ ಇವರು ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಓಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಭಾರತದಲ್ಲಿರೋ Israel ರಾಯಭಾರಿ ರುವೇನ್ ಅಜಾರ್ ಹಮಾಸ್ಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಮಾಸ್ಗಳು ತಮ್ಮ ಸಂಘಟನೆಯನ್ನು ವಿಸರ್ಜನೆ ಮಾಡದೇ ಇದ್ರೆ Gaza ನಮ್ಮ ಕೈಲಿರುತ್ತೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ ಹಾಗೆ ಇತ್ತೀಚೆಗಷ್ಟೇ ಕದನ ವಿರಾಮ ನಂತರ Gaza ಮೇಲೆ Israel ದೊಡ್ಡ ಏರ್ ಸ್ಟ್ರೈಕ್ ನಡೆಸಿ 400ಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ರು. ಇದರ ಬೆನ್ನಲ್ಲೇ Israel ಭೂಸೇನೆಯನ್ನು ನುಗ್ಗಿಸಿ ಈ ದಾಳಿಯನ್ನು ನಡೆಸಿದೆ. ಮತ್ತೊಂದು ಕಡೆ ಭಾರತದ ಪ್ರಜೆ ಬದರ್ ಖಾನ್ ಸುರಿ ಅನ್ನೋ ವ್ಯಕ್ತಿಯನ್ನ ಅಮೆರಿಕದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಯಹೂದಿ ವಿರೋಧಿ ನೀತಿಯನ್ನು ಹರಡೋದು ಮತ್ತು ಹಮಸ್ ಉಗ್ರರಿಗೆ ಸಪೋರ್ಟ್ ಮಾಡಿರುವ ಆರೋಪದ ಮೇರೆಗೆ ಈತನನ್ನ ಬಂಧಿಸಲಾಗಿದೆ. ಈ ಬದರ್ ಖಾನ್ ವಾಷಿಂಗ್ಟನ್ ಡಿಸಿಯಲ್ಲಿನ ಜಾರ್ಜ್ ಟೌನ್ ಯೂನಿವರ್ಸಿಟಿಯ ರಿಸರ್ಚ್ ಸ್ಕಾಲರ್ ಆಗಿದ್ರು ಅಂತ ಹೇಳಲಾಗ್ತಿದೆ. ಸದ್ಯ ಬಂಧನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ದು, ಅದು ಇತ್ಯರ್ಥವಾದ ನಂತರ ಗಡಿಪಾರಾಗೋ ಸಾಧ್ಯತೆ ಇದೆ. ಇನ್ನು ಗಡಿಯಲ್ಲಿ ಸಾಮರ್ಥ್ಯ ಹೆಚ್ಚಿಸೋಕೆ ಭಾರತೀಯ ವಾಯುಪಡೆ ಮುಂದಾಗಿದೆ. ಈಗ China Pakistan ಗಡಿ ಪ್ರದೇಶಗಳಲ್ಲಿ ನಿಯೋಜನೆ ಮಾಡೋಕೆ ಕೆಲ ಇಂಪಾರ್ಟೆಂಟ್ ಆಯುಧಗಳ ಖರೀದಿ ಮಾಡ್ತಾ ಇದೆ. Low level radars, light combat ಏರ್ಕ್ರಾಫ್ಟ್ಗಳು, ಆಮೇಲೆ ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ಗಳು, ಮಲ್ಟಿ ರೋಲ್ ಹೆಲಿಕಾಪ್ಟರ್ಗಳು ಮತ್ತು ಮಿಡ್ ಏರ್ ರಿಫ್ಯೂಲರ್ ಏರ್ಕ್ರಾಫ್ಟ್ಗಳ ಖರೀದಿಗೆ ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂಸತ್ನಲ್ಲಿ ರಕ್ಷಣಾ ಇಲಾಖೆಯ ಸ್ಥಾಯಿ ಸಮಿತಿ ವರದಿಯೊಂದನ್ನು ಮಂಡಿಸಿದೆ. ಅಲ್ಲದೆ ವಾಯುಪಡೆ ಸಿಗ್ನಲ್ ಇಂಟೆಲಿಜೆನ್ಸ್ ಮತ್ತು ಕಮ್ಯುನಿಕೇಷನ್ ಜಾಮಿಂಗ್ ಏರ್ಕ್ರಾಫ್ಟ್ ಮತ್ತು airborne early warning and control ಏರ್ಕ್ರಾಫ್ಟ್ಗಳನ್ನು ಕೂಡ ಪಡೆಯೋಕೆ ಪ್ಲಾನ್ ಮಾಡಲಾಗಿದೆ. Russia ದ ಸುಖೋಯ್ 30 ಫೈಟರ್ ಜೆಟ್ಸ್ ಅನ್ನು ಅಪ್ಗ್ರೇಡ್ ಮಾಡೋಕ್ಕೂ ಭಾರತೀಯ ವಾಯುಪಡೆ ಪ್ಲಾನ್ ಮಾಡ್ತಾ ಇದೆ. ಮತ್ತೊಂದು ಕಡೆ ಭಾರತೀಯ ಸೇನೆಗೆ ಬಲ ಕೊಡೋಕೆ ಕೇಂದ್ರ ಸರ್ಕಾರದ CCS Cabinet Committee on Security DRDO ಜೊತೆಗಿನ ಮಹತ್ವದ ಡೀಲ್ಗೆ ಅನುಮೋದನೆ ಕೊಟ್ಟಿದೆ. ಇದು ಸುಮಾರು 7,000 ಕೋಟಿ ರೂಪಾಯಿ ಮೌಲ್ಯದ ಅಗ್ರಿಮೆಂಟ್. ಇದರ ಅಡಿಯಲ್ಲಿ 307 ಹವಿಟ್ಸರ್ ಮತ್ತು 327 ಗನ್ ಟೋಯಿಂಗ್ ವೆಹಿಕಲ್ ಖರೀದಿ ಮಾಡಲಾಗುತ್ತೆ. ಮುಂದಿನ ವಾರದಲ್ಲಿ DRDO ಮತ್ತು ಸೇನೆ ನಡುವೆ ಅಂತಿಮ ಒಪ್ಪಂದ ಆಗೋ ಸಾಧ್ಯತೆ ಇದೆ. ಇನ್ನು America ಅಧ್ಯಕ್ಷ ಡೊನಾಲ್ಡ್ Trump ಮತ್ತು Ukraine ಅಧ್ಯಕ್ಷ ವೊಲೊಡಿಮಿರ್ Zelenskyy ಫೋನ್ನಲ್ಲಿ ಮಾತಾಡಿದ್ದಾರೆ. ವೈಟ್ ಹೌಸ್ನಲ್ಲಿ ಜಗಳ ಆಡ್ಕೊಂಡ ಬಳಿಕ ಈಗ ಮಾತಾಡಿದ್ದಾರೆ. Russia Ukraine ಕದನ ವಿರಾಮದ ಕುರಿತು ಚರ್ಚೆ ನಡೆಸಿದ್ದಾರೆ. ಈ ವೇಳೆ Ukraine ನ ಪವರ್ ಪ್ಲಾಂಟ್ ನಮ್ಮ ಕಂಟ್ರೋಲಿಗೆ ಕೊಡಿ, Ukraine ನ ಮೂಲಸೌಕರ್ಯದ ರಕ್ಷಣೆ ಮಾಡ್ತೀವಿ ಅಂತ Trump Zelenskyy ಗೆ ಹೇಳಿದಾರಂತೆ. ಹೀಗಂತ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ ಹೇಳಿದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ John F Kennedy ಅವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಬೆಳವಣಿಗೆಯಾಗಿದೆ. ಹತ್ಯೆ ಬಗೆಗಿನ ಸೂಕ್ಷ್ಮ ದಾಖಲೆಗಳನ್ನು Trump ಆಡಳಿತ ಬಿಡುಗಡೆ ಮಾಡಿದೆ. ಜನಸಾಮಾನ್ಯರಿಗೆ ಇದು ಸಿಗಬೇಕು ಅಂತ Trump ಇದನ್ನ ಮಾಡಿದ್ದಾರೆ. ಅಮೆರಿಕದ National Archives and Records Administration ವೆಬ್ಸೈಟ್ನಲ್ಲಿ ಇಷ್ಟು ಕಾಲ ಗೌಪ್ಯವಾಗಿಟ್ಟಿದ್ದ ದಾಖಲೆಗಳನ್ನು ಅಪ್ಲೋಡ್ ಮಾಡಲಾಗಿದೆ.
ಸುಮಾರು 31,000 ಪುಟಗಳ ದಾಖಲೆ ಇದಾಗಿದೆ. John F Kennedy ಅವರ ಸಾವಿನ ಬಗ್ಗೆ ಅಮೆರಿಕದ ಇತಿಹಾಸಕಾರರು, ಸಂಶೋಧಕರು ಮತ್ತು ಕಾನ್ಸ್ಪಿರಸಿ ಥಿಯರಿಸ್ಟ್ಗಳು ನಡೆಸಿದ ತನಿಖೆಯ ಒಟ್ಟು ವರದಿಯನ್ನು ಪಬ್ಲಿಷ್ ಮಾಡಲಾಗಿದೆ. ಅಲ್ಲದೆ ಇನ್ನೂ ಕೆಲ ಡಾಕ್ಯುಮೆಂಟ್ಸ್ ರಿಲೀಸ್ ಆಗೋದು ಬಾಕಿ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಹೊಸ ಸಂಗತಿ ಇಲ್ಲ. ಆದರೆ ಈ ಹತ್ಯೆ ಮಾಡಿದ ವ್ಯಕ್ತಿ ಅಮೆರಿಕದಲ್ಲಿರೋ ಸೋವಿಯತ್ ಮತ್ತು ಕ್ಯೂಬಾದ ಎಂಬೆಸಿಗೆ ಭೇಟಿ ಕೊಟ್ಟಿದ್ದ ಅನ್ನೋದು ಮಾತ್ರ ರಿವೀಲ್ ಆಗಿದೆ. ಹೀಗಾಗಿ ಇದರ ಹಿಂದೆ 6 ರಾಷ್ಟ್ರಗಳು ಇದ್ದವಾ ಅನ್ನೋ ಅನುಮಾನ ಕೂಡ ಇದೆ. ಆದರೆ ಇದು ಹೊಸ ಅನುಮಾನ ಅಲ್ಲ, ಆಲ್ರೆಡಿ ಗೊತ್ತಿರೋ ವಿಚಾರವೇ ಅಂತ ಅಮೆರಿಕನ್ ವಿಶ್ಲೇಷಕರು ಹೇಳಿದ್ದಾರೆ. 1963ರ ನವೆಂಬರ್ 22ನೇ ತಾರೀಕು John F Kennedy ಅವರನ್ನ ಹತ್ಯೆ ಮಾಡಲಾಗಿತ್ತು. ಹಲವಾರು ತನಿಖೆ ಮಾಡಲಾದರೂ ಕೂಡ ಈಗಲೂ ಇದೊಂದು ವಿವಾದಾಸ್ಪದ ಘಟನೆಯಾಗಿ ಉಳ್ಕೊಂಡಿದೆ. ಇತ್ತೀಚೆಗಷ್ಟೇ ಕೆನಡಿ ಹತ್ಯೆ ಬಗೆಗಿನ ಗೌಪ್ಯ ದಾಖಲೆಗಳನ್ನು ರಿವೀಲ್ ಮಾಡುವಂತೆ Trump ಆದೇಶ ಕೊಟ್ಟಿದ್ರು. ಅಲ್ಲದೆ ಕೆನಡಿ ಅವರ ಹತ್ಯೆ ಬಗ್ಗೆ America ಸಂಸತ್ತು ರಚಿಸಿದ ಹೊಸ ಟಾಸ್ಕ್ ಫೋರ್ಸ್ John F ಕೆನಡಿಯ ಹತ್ಯೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿತ್ತು. ಈ ಹತ್ಯೆ ಕೇವಲ ಒಬ್ಬನ ಕೆಲಸ ಅಲ್ಲ, ಇದರಲ್ಲಿ ಇಬ್ಬರು ಬಂದೂಕುಧಾರಿಗಳು ಸೇರ್ಕೊಂಡಿದ್ದಾರೆ ಅಂತ ಟಾಸ್ಕ್ ಫೋರ್ಸ್ ಮುಖ್ಯಸ್ಥೆ ಆನಾ ಪೌಲಿನಾ ಲೂನಾ ಹೇಳಿದರು. ಇದರ ಬೆನ್ನಲ್ಲೇ ಈಗ ಇದನ್ನು ರಿಲೀಸ್ ಮಾಡಲಾಗಿದೆ. ಏನೋ Turkey ಯಲ್ಲಿ ರಾಜಕೀಯ ತಲ್ಲಣ ಸೃಷ್ಟಿಯಾಗ್ತಾ ಇದೆ. ಇದೀಗ ಇಸ್ತಾಂಬುಲ್ ಮೇಯರ್ ಎಕ್ರಮ್ ಇಮಾಮಗ್ಲೂರನ್ನ ಬಂಧಿಸಲಾಗಿದೆ. ಭ್ರಷ್ಟಾಚಾರ ಮತ್ತು ಭಯೋತ್ಪಾದಕರಿಗೆ ಸಹಾಯ ಮಾಡಿದ್ರು ಅನ್ನೋ ಆರೋಪದ ಮೇರೆಗೆ ಇವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಗಮನಿಸಬೇಕಾದ ಅಂಶ ಅಂದರೆ ಇವರು Turkey ಯ ಹಾಲಿ ಅಧ್ಯಕ್ಷ ಅರ್ಡೋಆನ್ ಅವರ ಕಟ್ಟಾ ವಿರೋಧಿ, Turkey ಯ ರಿಪಬ್ಲಿಕನ್ಸ್ ಪೀಪಲ್ಸ್ ಪಾರ್ಟಿ CHPಯ ಲೀಡರ್. ಮುಂದಿನ ದಿನಗಳಲ್ಲಿ ಇವರನ್ನ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಘೋಷಿಸಬಹುದು ಅಂತ ಹೇಳಲಾಗ್ತಿತ್ತು. ಸಾಕಷ್ಟು ಜನಪ್ರಿಯರು ಕೂಡ ಆಗ್ತಾ ಇದ್ರು. ಆದರೆ ಎರ್ಡೋಆನ್ ಸರ್ಕಾರ ಹಿಡಿದು ಜೈಲಿಗೆ ಹಾಕಿದೆ. ಅಘೋಷಿತ ಡಿಕ್ಟೇಟರ್ ಎರ್ಡೋಆನ್ ಆಕ್ಚುಲಿ. ಇವರ ಬಂಧನ ಈಗ ರಾಜಕೀಯ ಪ್ರೇರಿತ ಅಂತ ಅವರ ಬೆಂಬಲಿಗರು ಪ್ರತಿಭಟಿಸ್ತಾ ಇದ್ದಾರೆ. ಇವರ ಬಂಧನದ ನಂತರ ಇಸ್ತಾಂಬುಲ್ನಲ್ಲಿ ಭಾರೀ ಪ್ರತಿಭಟನೆ ದೊಡ್ಡದಾಗೂ ಕೂಡ ಭುಗಿಲೆದ್ದಿದೆ. ಪೊಲೀಸರು ರಸ್ತೆಗಳನ್ನೆಲ್ಲ ಬಂದ್ ಮಾಡಿದ್ದಾರೆ. ಅಲ್ಲಿನ ಅಧಿಕಾರಿಗಳು ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಜನರಿಗೆ ಆಕ್ಸೆಸ್ ಸಿಗದಂತೆ ಬ್ಲಾಕ್ ಕೂಡ ಮಾಡಿದ್ದಾರೆ. ದೊಡ್ಡ ಕೋಲಾಹಲ ಆಗ್ತಾ ಇದೆ Turkey ಯಲ್ಲಿ. ಭಾರತಕ್ಕೆ ರೆಸಿಪ್ರೋಕಲ್ Tariff ವಿಧಿಸೋದಾಗಿ ಹೇಳಿದ್ದ America ಅಧ್ಯಕ್ಷ ಡೊನಾಲ್ಡ್ Trump ಮತ್ತೆ ಭಾರತ ವಿಧಿಸೋ Tariff ಬಗ್ಗೆ ಮಾತನಾಡಿದ್ದಾರೆ. ಭಾರತ ಅಮೆರಿಕದ ವಸ್ತುಗಳ ಮೇಲೆ ಹೇರೋ Tariff ಅನ್ನ ಕಮ್ಮಿ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಏಪ್ರಿಲ್ 2ರಿಂದ ಅವರು ವಿಧಿಸುವಷ್ಟೇ Tariff ನಾವು ವಿಧಿಸ್ತೀವಿ ಅಂತ ಹೇಳಿದ್ದಾರೆ. ಇತ್ತೀಚೆಗಷ್ಟೇ Trump ನಾವು ಭಾರತ ಹೇರ್ತಿರೋ ದೊಡ್ಡ ಪ್ರಮಾಣದ Tariff ಬಗ್ಗೆ ಎಕ್ಸ್ಪೋಸ್ ಮಾಡಿದ್ವಿ, ಸೊ ನಮ್ಮ ಮೇಲೆ Tariff ಕಮ್ಮಿ ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ರು. ಈಗ ಮತ್ತೆ ಅದೇ ರೀತಿ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ America ಮತ್ತು ಬೇರೆ ರಾಷ್ಟ್ರಗಳಲ್ಲಿ Elon Musk ರ ಟೆಸ್ಲಾ ಕಂಪನಿಯ ಶೋರೂಮ್ಗಳ ಮೇಲೆ ದಾಳಿ ಹೆಚ್ಚಾಗ್ತಾ ಇದೆ. ಅಲ್ಲದೆ ಟೆಸ್ಲಾ ಕಂಪನಿಯ ಕಾರುಗಳಿಗೂ ಡ್ಯಾಮೇಜ್ ಮಾಡಲಾಗ್ತಾ ಇದೆ. ಇದರಿಂದ ಟೆಸ್ಲಾ ಕಾರು ಹೊಂದಿರೋ ಕೆಲ ಮಾಲೀಕರು ತಮ್ಮ ಕಾರುಗಳನ್ನು ಕಾಪಾಡ್ಕೊಳ್ಳೋಕೆ ಸ್ಟಿಕ್ಕರ್ಗಳ ಮೊರೆ ಹೋಗಿದ್ದಾರೆ. Elon Musk ಮಾನಸಿಕ ಅಸ್ವಸ್ಥ ಅಂತ ತಿಳಿಯೋ ಮೊದಲೇ ನಾನಿದನ್ನು ಖರೀದಿ ಮಾಡಿದ್ದೆ. ನನಗೆ ಕೇವಲ ಎಲೆಕ್ಟ್ರಿಕ್ ಕಾರ್ ಬೇಕಾಗಿತ್ತು, ಕ್ಷಮಿಸಿ ಹುಡುಗರೆ, ಕಾರನ್ನು ಸುಡಬೇಡಿ ಅಂತ ಕಾರ್ ಮೇಲೆ ಬರ್ಕೊಂಡು ಸ್ಟಿಕ್ಕರ್ ಹಾಕೊಳ್ತಾ ಇದ್ದಾರೆ. ಹಂಗೆ ಮಾಡಿದ್ರೆ ಮಸ್ಕ್ ವಿರೋಧಿಗಳು ನಮ್ಮ ಕಾರನ್ನು ಸುಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಈ ಪೋಸ್ಟ್ ಎಲ್ಲ ವೈರಲ್ ಆಗ್ತಾ ಇದ್ದಾವೆ. ಅಂದ ಹಾಗೆ Trump ಮಸ್ಕ್ ಅವ್ರನ್ನ ಡೋಜ್ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿದ ನಂತರ ಟೆಸ್ಲಾ ಮೇಲಿನ ಈ ದಾಳಿಗಳು ಹೆಚ್ಚಾಗ್ತಿವೆ. ಮಸ್ಕ್ ಬಂದವರೇ Trump ಏನು ಟಾಸ್ಕ್ ಕೊಟ್ಟಿದ್ದಾರೆ ಹೇಳಿ ಮಸ್ಕ್ಗೆ? America ಸರ್ಕಾರದ ಗಾತ್ರವನ್ನು ಚಿಕ್ಕ ಮಾಡಬೇಕು, ಅನಗತ್ಯ ಸರ್ಕಾರಿ ಉದ್ಯೋಗಿಗಳನ್ನು ಮನೆ ಕಳಿಸಬೇಕು ಅಂತ. ಮಸ್ಕ್ ಆ ಕೆಲಸ ಮಾಡ್ತಾ ಇದ್ದಾರೆ ಡೋಜ್ ಚೀಫ್ ಆಗಿ. ಅದರಿಂದ ಜಾಬ್ ಲಾಸ್ ಆಗ್ತಾ ಇದೆ, ಕೆಲಸ ಕಳ್ಕೊಳ್ತಿದ್ದೀವಿ ಅಂತ ರೊಚ್ಚಿಗೆದ್ದು ಈ ರೀತಿ ಬೆಂಕಿ ಇಡ್ಲಾಗ್ತಾ ಇದೆ. ಅಮೆರಿಕದ ಇಂಟೆಲಿಜೆನ್ಸ್ ಮುಖ್ಯಸ್ಥೆ ತುಳಸಿ ಗಬಾರ್ಡ್ ಇತ್ತೀಚೆಗಷ್ಟೇ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಹಿಂಸಾಚಾರ ನಡೀತಾ ಇದೆ, ಅಲ್ಲಿನ ಇಸ್ಲಾಮಿಕ್ ಉಗ್ರರ ಅಪಾಯ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಇದನ್ನು ಬಾಂಗ್ಲಾದ ಮಧ್ಯಂತರ ಸರ್ಕಾರ ಪ್ರತಿಭಟಿಸಿತ್ತು. ಇದರ ಬೆನ್ನಲ್ಲೇ ತುಳಸಿ ಗಬಾರ್ಡ್ ಹೇಳಿಕೆಗೆ ಫ್ರಾನ್ಸ್ ಸಪೋರ್ಟ್ ಮಾಡಿದೆ. ಬಾಂಗ್ಲಾದ ಹೇಳಿಕೆಯನ್ನು ಖಂಡಿಸಿ ಇದು ಹಾಸ್ಯಾಸ್ಪದ ಮತ್ತು ಆಧಾರರಹಿತ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋ ಬುದ್ಧಿವಂತಿಕೆನೇ ನಿಮಗಿಲ್ಲ ಅಂತ ಬಾಂಗ್ಲಾಗೆ ಫ್ರಾನ್ಸ್ ಕ್ಲಾಸ್ ತಗೊಂಡಿದೆ. ಈ ವಿವಾದದ ನಡುವೆ ರಿಯಾಕ್ಟ್ ಮಾಡಿರೋ America ಜನರ ಸೇಫ್ಟಿ ಮತ್ತು ಭದ್ರತೆಗಾಗಿ ಬಾಂಗ್ಲಾ ಸರ್ಕಾರ ತಗೊಂಡ ಕ್ರಮಗಳನ್ನು ಸ್ವಾಗತಿಸ್ತೀವಿ ಅಂತಲೂ ಹೇಳಿದೆ. ಸೇಮ್ ಟೈಮ್ ಯಾವುದೇ ರಾಷ್ಟ್ರದಲ್ಲಾಗಲಿ ಮೈನಾರಿಟಿಗಳ ಮೇಲೆ ಹಿಂಸಾಚಾರ ನಡೆದರೆ ನಾವು ಸಹಿಸಲ್ಲ, ಖಂಡಿಸ್ತೀವಿ ಅಂತ ಹೇಳಿದೆ. Trump ರ Tariff ಬೆದರಿಕೆಯಿಂದ ನ್ಯಾಟೋ ಮತ್ತು America ನಡುವೆ ಕಂದಕ ಹೆಚ್ಚಾಗ್ತಾ ಇದೆ. ಈಗ ಅಮೆರಿಕದ F-35 fighter ಜೆಟ್ಗಳನ್ನು ಖರೀದಿ ಮಾಡಬೇಕಾ ಬೇಡವಾ ಅಂತ ಮರುಪರಿಶೀಲಿಸೋಕೆ ನ್ಯಾಟೋ ರಾಷ್ಟ್ರಗಳು ಮುಂದಾಗಿವೆ. ಪೋರ್ಚುಗಲ್ ತನ್ನ ವಾಯುಪಡೆಯ 28 F-16S ಜೆಟ್ಗಳನ್ನು ರಿಪ್ಲೇಸ್ ಮಾಡೋಕೆ F-35 lightning II ಖರೀದಿ ಮಾಡೋಕೆ ಮುಂದಾಗಿತ್ತು. ಆದರೆ ಇದನ್ನು ಮರುಪರಿಶೀಲಿಸೋದಾಗಿ ಪೋರ್ಚುಗಲ್ ರಕ್ಷಣಾ ಸಚಿವಾಲಯ ಹೇಳಿದೆ. ಕೆಲ ದಿನಗಳ ಹಿಂದೆ ಕೆನಡಾದ ಹೊಸ ಪ್ರಧಾನಿ ಮಾರ್ಕ್ ಕಾರ್ನಿ ಕೂಡ F-35S ಖರೀದಿಸೋ $13 ಬಿಲಿಯನ್ ಮೌಲ್ಯದ ಕಾಂಟ್ರಾಕ್ಟ್ನ ಮರುಪರಿಶೀಲಿಸೋದಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.